ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಲಕ್ಷ್ಮೀ ದ್ಯಾಮವ್ವ ದೇವಿ ಯಾತ್ರಾ ಉತ್ಸವ ಸಮಿತಿಯ ಕಾರ್ಯಾಲಯ ಉದ್ಘಾಟನೆ. HUKKERI-ಶ್ರೀ ಲಕ್ಷ್ಮಿ ದ್ಯಾಮವ್ವದೇವಿ ಜಾತ್ರೆ ಮಾರ್ಚ್ 10ರಿಂದ 14ರವರೆಗೆ 5 ದಿನ ಜಾತ್ರೆ ಇದ್ದು, ಇಂದು ಲಕ್ಷ್ಮೀ ದ್ಯಾಮವ್ವ ದೇವಿ ಯಾತ್ರಾ ಉತ್ಸವ ಸಮಿತಿಯ ಜಾತ್ರಾ ಕಾರ್ಯಾಲಯ ಉದ್ಘಾಟನೆ. ಸಂಪ್ರದಾಯದಂತೆ ಕಲಾವಂತ ಮನೆತನದಲ್ಲಿ ಮೊದಲ ಜಾತ್ರಾ ಪಟ್ಟಿ ದೇಣಿಗೆ ಸಂಗ್ರಹಿಸಿ ನಂತರ ಶ್ರೀ ಲಕ್ಷ್ಮೀ ದ್ಯಾಮವ್ವ ದೇವಿಯನ್ನು ಬಣ್ಣಕ್ಕೆ ಕಳಿಸುವುದು ಹಾಗೂ ದೇವಿಯ ರಥವನ್ನು ಹಳ್ಳದ ಕೇರಿ ತುರುಮಂದಿಗೆ ತರುವುದು ಕಾರ್ಯ ಜರುಗಿತು. ಗಣ್ಯರು, ಹಕ್ಕುದಾರರು, ಜಾತ್ರಾ ಉತ್ಸವ ಸಮಿತಿಯಲ್ಲಿ ಈ ಸ್ಥಳೀಯರು ಪಾಲ್ಗೊಂಡಿದ್ದರು. ಯಾವುದೇ ಊಹಾಪೋಹಗಳಿಗೆ ಕಿವಿಗೊಡದೆ ಎಲ್ಲರೂ ಶ್ರದ್ಧಾ ಭಕ್ತಿಯಿಂದ ಶ್ರೀ ಲಕ್ಷ್ಮೀ ದ್ಯಾಮವ್ವ ದೇವಿಯ ಜಾತ್ರೆಯನ್ನು ಅದ್ದೂರಿ ಸಡಗರ ಸಂಭ್ರಮದಿಂದ ಎಲ್ಲರೂ ಒಗ್ಗಟ್ಟಾಗಿ ಕೂಡಿ ಆಚರಿಸುವಂತೆ ಸಾರ್ವಜನಿಕರಲ್ಲಿ ಕಮಿಟಿ ಮನವಿ. ಮುನ್ನಾ ಕಲಾವಂತ್ ಮನೆಗೆ ಮೊದಲ ಜಾತ್ರಾ ಪಟ್ಟಿ ಸಂಗ್ರಹ, ನಂತರ ಊರಿನ ಪ್ರಮುಖ ಮನೆಗಳಲ್ಲಿ ಪಟ್ಟಿ ಮಾಡುವ ದೇಣಿಗೆ ಸಂಗ್ರಹಿಸುವ ಸಂಪ್ರದಾಯವಿದೆ. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಮಾಡ್ತ್ರಿ ಅಂಗಲ್ ಲಕ್ಷ್ಮಿ, ಭೂಮಿ ಲಕ್ಷ್ಮಿ, ನಡೆದರ ಮಹಾಲಕ್ಷ್ಮಿ, ನಡೆದರ ಇದು ಲಕ್ಷ್ಮಿ, ಹಮನಾರ್ದರ್ ಮಣಿ ಹಲ್ಲ ಮುರಿದಿದ್ದಿ, ಹಿಂದೆ ಮಣಿ ನಿಂದೆ ಮಾಡಿದ್ದಿ, ಮಹಾಲಕ್ಷ್ಮಿ ಕುಡಿ ಸರ್ಕಾರ ಸಂತೋಷ ಕೊಡು, ದೇಸಾಯಿ ಸಂತೋಷ ಕೊಡು, ಕುಲಕರ್ಣಿ ಸಂತೋಷ ಕೊಡು, ನಾಯಕ್ ಸಂತೋಷ ಕೊಡು, ನಾಲ್ಗೋಡ್ ಸಂತೋಷ ಕೊಡು, ಮೈತ್ರಿ ಸಂತೋಷ ಕೊಡು, ಮಠಪತಿ ಮರದಯ್ಯ ಸಂತೋಷ ಕೊಡು, ಬರು ಕುಂಬಾರ್ ಸಂತೋಷ ಕೊಡು, ಬಡಿಗ ಕಂಬಾರ್ ಸಂತೋಷ ಕೊಡು, ಕುರು ಕುಂಬಾರ ಸಂತೋಷ ಕೊಡು, ಬಾವ ಮಲ್ಲ ತಾಶ ಸಂತೋಷ ಕೊಡು, ಸಾರಾ ದೈವ ಎಡಿ ತಾಪ ಹಾಲಿ ಮಾಲಿ ಚಿಕ್ನಿ ಚಿಕ್ನಿಂಗ ಪಚ್ಚಾಯಿ ರೈತಾಕಿ ಸಂತೋಷ ಕೊಡು. ಮಹಾಲಕ್ಷ್ಮಿ ಹುಡುಗಿನ ಮೂರ್ತಿ ಗೊಬ್ಬರದಾನ್ ಬೆಂಕಿ 10 ಕೈಯ 16 ಬಜ ಸೈನಿಕ ಸಾವಿರ ಕಣ್ಣು 11 ಮಕ್ಕಳನ್ನ ಹಚ್ಚಿದ್ದಿ, 6 ತಿಂಗಳು ನಿತ್ಯ ಕೊಡ್ತಿದ್ದಿ, ಆ ಕಂತ ನೋಡಿದ್ದಿ ನೋಡಂತ ಶುರು ಸತ್ಯದ ಗಟ್ಟಿ ನಾಡ್ ಮಾಡಿ ನಾಡ್ ದೇವತಿ ದುರಿ ನೀನ ಮರಿಗೆ ನೀನ ಆಡೋ ಮಕ್ಕಳಿಗೆ ತುಂಗೋ ತಟಲ್ಲ ಒಂದ್ ಮೈಲಿ ಗೊಬ್ಬರದಿಂದ ಒಂದ್ ಕಲ್ಯಾಣ ಬೈಗಾನಿಂದ ಒಂದ್ ಕೊಲ್ಬ್ಯಾನಿಂದ <clears throat> ಬಡಸಿಮಿಂದ ದೂರ ಮಾಡ್ಬೇಕು. ದೂರ 60 ಬಾರ ಬಳುತ್ತಿ ಹಲ್ ಕಟ್ಟಿ ಪತ್ತೂರಿ ಒಂದ್ ತೋದೊಂದ್ ಬತ್ತಿ ಒಂದ್ ತೋಲ್ದೊಂದ್ ಬತ್ತಿ ಒಂದ್ ಅಮಲ್ ಬಿಂದಿಗಿ ನಿನ್ನೊಂದು ಅರ್ಧಾಸ್ ಬೇಡ್ಕೊತಾರು. ಊರಲ್ಲಿ ಇಸ್ಕೊಟ್ರು ಅವ್ರು ಬಂದ್ ನನ್ ಕೈ ನಾ ಬಂದ್ ನಿನ್ ಕೈ ಮೇಲೆ ಮೇಲೆ ಆನಂದ್ ಕೊಟ್ ಹಾಲು ಉಸಿಬೇಕು ಮಹಾಲಕ್ಷ್ಮಿ ಶಿಮಲಕ್ಷ್ಮಿ.
ಜಾತ್ರೆ ಏನು ನಾವೇನು ತಿಳ್ಕೊಳತ್ತೀವಿ ಬರೀ ಇದೆ, ಭಾಳ ಈಸಿ ಇಲ್ಲ ಜಾತ್ರೆ. ಭಾಳ ನಾವು ಎಲ್ಲ ಮೈಯನ್ನ ಕಣ್ಣುಗಳನ್ನ ಮೈಯ ಕಣ್ಣಾಗಿ ನಾವು ಜಾತ್ರೆ ಮಾಡ್ಬೇಕಾಗಿದೆ. ಯಾರೋ ಮಾಡ್ತಾರೋ ಏನೋ ಬಿಡ್ತಾರೋ ಅನ್ನುವಂಥ ಜಾತ್ರೆ ಇಲ್ಲ. ದಯವಿಟ್ಟು ಜವಾಬ್ದಾರಿ ಭಾಳ ಐತಿ. ಇಲ್ಲಿ ಮ್ಯಾಲ ಕೂತಾರು ಎಷ್ಟು ಜವಾಬ್ದಾರಿ ಐತಿ, ಆ ತಳ ಕೂತಾರು ಅಷ್ಟು ಜವಾಬ್ದಾರಿ. ದಯವಿಟ್ಟು ಯಾವುದೇ ರೀತಿಯ ಊಹಾಪೋಹಗಳಿಗೆ ಅಲ್ಲಿ ಒಂದು ಕಮಿಟಿ ಆತು, ಇಲ್ಲಿ ಒಂದು ಕಮಿಟಿ ಆತು, ಅಲ್ಲಿ ಒಂದು ಕಮಿಟಿ ಆತು, ಸಣ್ಣ ಸಣ್ಣ ಕಮಿಟಿ ಆತು, ಅದು ಸಣ್ಣ ಜಾತ್ರೆ ಕಮಿಟಿ ಹಾಕೋದ ದಯವಿಟ್ಟು ಯಾರೂ ಮಾಡಬೇಡ್ರಿ.
ಬರೋದಿಲ್ಲ, ಹೊಸದು ಮಾಡೋದಿಲ್ಲ.
ಹಳೇದೇನ ಮಾಡ್ಕೋತ ಬಂದೀವಿ, ಅದನ್ನ ಯಾವ್ದು ಮುರಿಯೋದಿಲ್ಲ, ಹೊಸದೇನು ಮಾಡಂಗಿಲ್ಲ. ಇದು ಒಂದೇ. ಎರಡನೇ, ತಮ್ಮ ತಮ್ಮ ಏನು ವೈಯಕ್ತಿಕ ತಮ್ಗೆ ಏನದಾವಲ್ಲ ಈ ಜಾತ್ರೆ ಕಮಿಟಿ ಒಳಗೆ ದಯವಿಟ್ಟು ಯಾರು ತರಬೇಡ್ರಿ. ಯಾರು ತಂದ್ರು ನಮ್ಮ ಜಾತ್ರೆ ಕಮಿಟಿಗೆ
ಹಾಕಕ್ ಹೋಗ್ಬೇಡ್ರಿ.
ಎರಡನೇ ವಿಷಯ, ಇನ್ನ ಪರ್ಮಿಷನ್ ಅವ ಏನಂತಂದ್ರೆ 10 ತಾರೀಕು ನಂತರ, 10 ತಾರೀಕು ನಂತರ ಎಲ್ಲ ಪರ್ಮಿಷನ್ ಇಲ್ಲೇ ಅದಾವ, ಬೆಳಗಾವಿ ಏನೂ ಇಲ್ಲ. ನಾವು ತಹಸೀಲ್ದಾರ್ ಕಡೆ ಹೋಗಿ ಬಂದೆವು, DSP Saheb ಸಿಕ್ಕಿದ್ರು, CPI ಸಿಕ್ಕಿದ್ರು. 10 ತಾರೀಕು ಒಳಗೆ ನಮ್ಮ ಜಾತ್ರೆ ಮುಗಿತಾವು, ಸಂಕೇಶ್ವರ ಜಾತ್ರೆ ಮುಗಿತೈತ್ರಿ, ಎಲ್ಲ ತೊಗೊಂಬರ್ರಿ, ನಾವು ಇಲ್ಲೇ ಕೊಡ್ತೇವು. 10 ತಾರೀಕು ಒಳಗಾಗಿ ನಾವು ಒಂದು MLA ಅವ್ರು ಎಂದ ಅವಕಾಶ ನೋಡ್ಕೊಂಡು ಒಂದು ಎಲ್ಲ ಹುಕ್ಕೇರಿಯ ಸಾರ್ವಜನಿಕರು ಒಂದು ಶಾಂತ ಸಭೆ ಕರೀತಾರೆ. ಆ ಶಾಂತ ಸಭೆ ಒಳಗೆ ಅದ್ರೊಳಗೆ ನಿಮ್ಗೆ 10 ತಾರೀಕು ಒಳಗೆ ಪರ್ಮಿಷನ್ ಕೊಡ್ತೇವೆ ಅಂತೇಳಿ ನಮ್ಮ ತಾಲೂಕು ದಂಡಾಧಿಕಾರಿಗಳು MLA ಅವ್ರ ಮುಖಾಂತರ ನೀನೆಲ್ಲ ಹೇಳಿಬಿಟ್ಟಿದ್ದಾರೆ.
ನಾವು ಬೆಳಗಾವಿ ಹೋಗೋದೇನೋ ಅವಶ್ಯಕತೆ ಏನೂ ಇಲ್ಲ, ಎಲ್ಲ ಇಲ್ಲೇ ಐತಿ. ಮತ್ತೆ 10, 15 ಕಾರ್ಡ್ ಇದನ್ನ ಪ್ರಿಂಟ್ ಮಾಡೋಂಗಿಲ್ಲ ಏನು. ಜಾತ್ರಾ ಕಮಿಟಿ ಅವ್ರಿಗೆ ಕೊಟ್ಟಿನಿ ಇವ್ರಿಗೆ ಕೊಟ್ಟಿನಿ ಅಂತೇಳಿ ಯಾರು ವೇಸ್ಟ್ ಮಾಡಬೇಡ. ಆಮೇಲೆ ಅವ್ರು ಸ್ಪಷ್ಟ ಕೇಳಿದಾರೆ, ಜಾತ್ರಾ ಕಮಿಟಿಗೆ ಬರೀ ಅಧ್ಯಕ್ಷ, ಸೆಕ್ರೆಟರಿ, ಉಪಾಧ್ಯಕ್ಷ ಅಷ್ಟೇ ಇಲ್ಲ, ಜಾತ್ರೆ ಜವಾಬ್ದಾರಿ ತಗೊಳ್ಳುವಂತ ಪ್ರಮುಖರು ಒಂದು 25 ಮಂದಿ ಎಲ್ಲ ಇಡೀ ಹುಕ್ಕೇರಿ ಊರಾಗ ಎಲ್ಲಾರು ಹೆಸರ, ಅವ್ರ ಫೋನ್ ನಂಬರ್ ಎಲ್ಲ ಕೂಡಿ ನೀವು ಜಾತ್ರೆ ಕಮಿಟಿ ಕೊಡ್ಬೇಕಾಗಿ. ಆ ಹೆಸರು ಕೊಟ್ರೆ ಮಾತ್ರ ಪರ್ಮಿಷನ್ ಕೊಡೋರು, ಬರೀ ಮುಂದಿದ್ದವ್ರು ಮಾತ್ರ ಇಲ್ಲ. ಇದೆಲ್ಲ ವಿಚಾರ ನೆನಪು ಹಾಕೋಬೇಕು. ಬರೀ ನಾವು ಬರೀ ಮೂರು ಮಂದಿ ಸಹಿ ಮಾಡಿ ಕೊಟ್ಟು ಅಂದ್ರೆ ಜಾತ್ರೆ ಪರ್ಮಿಷನ್ ಇಲ್ಲ, ಜವಾಬ್ದಾರಿ ಯಾರ? ಊರ್ ಸಣ್ಣದಲ್ರಿ, ಊರ್ ದೊಡ್ಡದಾಗೈತಿ ಈಗ. ಮೊದಲು ಯಾರು ಹೇಳಿ ಕೇಳ್ತೀರಿ, ಕೇಳೋ ಸ್ಥಿತಿ ಒಳಗೆ ಯಾರೂ ಇಲ್ಲ. ಜಾತ್ರಾ
ನಮ್ಮ ಬರಗೋಡ್ ಪಾಟೀಲ್ ಅಂತ ಹೇಳಿದ ಪಾಪ ಅವನಂತೂ ಏನ್ ನಡೀತಿಲ್ಲ. ಮುಂದೆ ನಿಜಪ್ಪ ಇವ್ರು ನಾಲ್ಕು ಮಂದಿ ಇದೇವ್ ನಾವು ಒಟ್ಟ. ಈಗೆಲ್ಲ ಹುಡುಗರು ಹೊಸ ಹುಡುಗರು ಆಗಿದಾರ. ಏನ್ ಪರಿಸ್ಥಿತಿ ಇತ್ತಪ್ಪ ಅಂತ ಕೇಳಿದ್ರೆ ನಮ್ಮ ಹಳದಕೇರಿಯಿಂದ ಈ ದೊಡ್ಡ ಕಮಿಟಿ ಅವರೆಲ್ಲ ಪಟ್ಟಿ ಮಾಡ್ಕೊಂಡು ಆ ಕಡೆಯಿಂದ ಏನ್ ತಗೊಂಡ್ ಬರ್ತಿದ್ರು, ನಾವೇನ್ ಇವ್ರನ್ನ 10 ರೂಪಾಯಿ ಕೇಳ್ತಿರ್ಕಿಲ್ಲ, ಏನ್ ಮಾಡ್ತಿರ್ಕಿಲ್ಲ. ಅಲ್ಲಿ ಪರಿಸ್ಥಿತಿ ಏನಿತ್ತಪ್ಪ ಅಂತ ಕೇಳಿದ್ರ ಕೆಲವೊಂದ್ ಮಂದಿ ರೊಕ್ಕ ಹಾಕಿ ಅದ ಕಮಿಟಿ ನಡೆಸ್ತಿದ್ವು. ನಡೆಸ್ತಿದ್ವಿ ಇದ್ರ ಅರ್ಥ ಅವ್ನ್ ಥೋಡೆ ರೊಕ್ಕ ಉಳಿದಿತ್ತು ನಮ್ಮ ಮತ್ತೇಲಿ. ಅವ್ನ ಮಂದಿ ಇದ್ರ ಬಡ್ಡಿ ಕೊಟ್ಟ ಬಡ್ಡಿಲೇ ತಗೊಂಡು ಆ ಬಡ್ಡಿಯ ಒಳಗೆ ನಾವು ಜಾತ್ರೆ ಮಾಡ್ತಿದ್ವು. ಆದ್ರ ಪರಿಸ್ಥಿತಿ ಏನಾಗಿತ್ತಪ್ಪ ಅಂತ ಅಂದ್ರ ಆ ರೊಕ್ಕ ಎಲ್ಲ ಮುಗಿದಾವ ನಮ್ಮ ಮಧ್ಯೆ. ಯಾಕಂದ್ರೆ ಈ ಪಟ್ಟಿ ಮಾಡೋ ಪರಿಸ್ಥಿತಿನೂ ಇಲ್ಲ. ಯಾಕಂದ್ರೆ ನಮ್ ದೊಡ್ಡ ಕಮಿಟಿ ಅವ್ರ ಆ ಕಡೆ ಪಟ್ಟಿ ಮಾಡ್ಕೊಂಡು ಈ ಕಡೆ ಬರುವ ಹೊತ್ನಾಗ ನಮ್ಗೆ ಅಲ್ಲಿ ಮತ್ತೊಮ್ಮೆ ತಿರುಗಿ ಪಟ್ಟಿ ಕೇಳಕ್ ಹೋದ್ರೆ ಪಟ್ಟಿನೂ ಕೊಡುದಿಲ್ಲ. ನಮ್ದು ಕಮ್ಮಿ ಕಮ್ಮಿ ಒಂದು 4 ಲಕ್ಷ ರೂಪಾಯಿ ಖರ್ಚೈತೆ ಅಲ್ಲಿ. ಯಾಕಂದ್ರೆ ಕಮ್ಮಿ ಶರ್ಟ್ಗಳು ತಗೊಂಡ್ರಿ ಅಥವಾ ಆಟ ಮಾಡೋದಲ್ರಿ ಅಥವಾ ಮತ್ತೇನೇ ಕಾರ್ಯಕ್ರಮಗಳ್ರಿ. ಹಿಂಗಾಗಿ ನಾವೇನ್ ಮಾಡಿದ್ವಿ, ಒಂದ್ 2-2.5 ಲಕ್ಷ ರೂಪಾಯಿ ನಾವು ಬೇರೆ ಕಡೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದೇವೆ ವೈಯಕ್ತಿಕವಾಗಿ. ಈ ಅಣ್ಣಪ್ಪ ಅಂತೇಳಿ ಇರ್ಬೋದು, ಬಾವಿದಾದ ಅಂತೇಳಿ ಇರ್ಬೋದು, ಹೋಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡ ರೊಕ್ಕ ಒಂದ್ 2-2.5 ಲಕ್ಷ ರೂಪಾಯಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದೆವು. ಅದಕ್ಕ ನಮಗೆ ನಮ್ಮದು ಒಂದು ವಿನಂತಿ ನಿಮಗೆ ಹೇಳೋದಪ್ಪ, ದೊಡ್ಡ ಕಮಿಟಿ ಅವ್ರಿಗೆ ಏನಂತ ಕೇಳಿದ್ರೆ ನೀವು ಪಟ್ಟಿ ಮಾಡ್ಕೊಂಡ್ ಬರ್ರಿ, ನಮ್ದೇನ್ ತಕರಾರಿಲ್ಲ, ಎಲ್ಲಾ ರೀತಿ ಸಹಕಾರ ಎಲ್ಲಾ ಪಟ್ಟಿನೂ ಕೊಡ್ತೇವೆ, ಎಲ್ಲಾ ಮಾಡ್ತೀವಿ. ಆದ್ರ ನಮ್ಮದೇನ್ ವಿನಂತಿ ಐತೆ ಅಂತ ಹೇಳಿದ್ರೆ ನಮ್ಗೆ 1 ಲಕ್ಷ 1.5 ಲಕ್ಷ ರೂಪಾಯಿ ಸಹಾಯ ಮಾಡ್ರಿ ಒಂದ, ಇರ್ಲಿಲ್ಲ ಅಂದ್ರ ಪಾವತಿ ಬುಕ್ ಕೊಡ್ರಿ, ಒಂದು 100 ಪಾವತಿ ಬುಕ್ ಒಟ್ಟ ಪಾವತಿ ಕೊಡ್ರಿ, ಒಂದು 100 ಪಾವತಿ ಇರುವಂತ ಒಂದು ಬುಕ್ ಕೊಡ್ರಿ, ಅದ್ರ ಮೇಲೆ ನಾವು ಮಾಡ್ಕೋತೇವೆ, ಅಷ್ಟ್ ಮಂದಿ ಹೆಸರು ನಿಮ್ಗೆ ಕೊಡ್ತೇವೆ, ಅವ್ರ ತಲೆ ಪಟ್ಟಿ ನೀವು ಕೇಳ್ಬೇಡ. ಇಲ್ಲ 1 ಲಕ್ಷದಿಂದ 1.5 ಲಕ್ಷ ರೂಪಾಯಿ ನಮಗೆ ಸಹಾಯ ಮಾಡ್ರಿ, ನೀವು ಏನ್ ಪಟ್ಟಿ ಮಾಡ್ಕೊಂಡ್ ಬಂದ್ರು ನಮ್ದೇನ್ ತಕರಾರಿಲ್ಲ, ಎಲ್ಲ ಮಾಡ್ಕೊಂಡ್ ಬರ್ರಿ. ಎಷ್ಟು ವಿನಂತಿ ಐತಿ ನಮ್ದು ಹಳದಕೇರಿ ಕಮಿಟಿಯಿಂದ.
ಇವತ್ತಿನ ದಿವಸ ಇವತ್ತು ಎಲ್ಲ ಕೂಡಿದ ಪಂಚರು, ಹಕ್ಕದಾರರು, ಪುರೋಹಿತರು ಆಗ ಎಲ್ಲರಿಗೂ ನಾನು ಜಾತ್ರಾ ಕಮಿಟಿಯಿಂದ ಅತ್ಯಂತ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ಜಾತ್ರೆಯ ಪ್ರೋಗ್ರಾಮ್ ಈಗ ಈ ಆಫೀಸ್ ಉದ್ಘಾಟನೆ ಆದ ನಂತರ ಕಲಾವಂತವರ ಹಕ್ಕದಾರರ ಮನೆಗೆ ಹೋಗಿ ಪಟ್ಟಿ ತೆಗೆದುಕೊಂಡು ಅಲ್ಲಿಂದ ಮುದುಕಣ್ಣವರ ಮನೆಗೆ ಹೋಗಿ ಬಿಂದಿಗೆ, ಅಂಬಲಿ ಬಿಂದಿಗೆಯನ್ನು ತಗೊಂಡು ಗುಡಿಗೆ ಬಂದು ಅಲ್ಲಿ ಗುಡಿಯಿಂದ ಉಡಿ ತುಂಬಿ ಆನಂತರ ಇವತ್ತಿನ ಕಾರ್ಯಕ್ರಮ ಮುಗಿಯಿತು. 6ನೇ ತಾರೀಕು.
ಆಮೇಲೆ ಆ ನಂತರ ಲಕ್ಷ್ಮೀ ಗುಡಿಗೆ ಹೋಗಿ ತೇರು ಎಳ್ತಂದು ತುರ್ಮಂದಿ ಬಿಡೋದು ಇವತ್ತಿನ ಕಾರ್ಯಕ್ರಮ. ಆ ನಂತರ 6ನೇ ತಾರೀಕು, ಮಾರ್ಚ್ 6ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ಕ್ವಾಣ ಬಿಡುವ ಕಾರ್ಯಕ್ರಮ. ಅದು ಸಹ ಹಕದಾರರಂತ ಮುದುಕಣ್ಣವರ ಮನೆಯಿಂದ ಕ್ವಾಣ ಬಿಡೋದು. ಎಲ್ಲ ಹಕದಾರ ಮನೆಗೆ ಹಾಗೂ ಎಲ್ಲ ಗುಡಿ ಗುಂಡಾರರಿಗೆ ಸಾಯಂಕಾಲ 6 ಗಂಟೆಗೆ ಹೊರಗಿನ ಲಕ್ಷ್ಮೀ ಗುಡಿಯಲ್ಲೇ ಶ್ರೀಫಲ ಇಡುವ ಕಾರ್ಯಕ್ರಮ, ಕಾಯಿ ಇಡುವಂತ ಕಾರ್ಯಕ್ರಮ. ಆ ನಂತರ ಮಾರ್ಚ್ 10ನೇ ತಾರೀಕು ಮುಂಜಾನೆ 8 ಗಂಟೆಗೆ ದೇವಿ ಪ್ರತಿಷ್ಠಾಪನಾ. ಆ ನಂತರ ಯಥಾಸ್ಥಿತಿ 5 ದಿವಸ ಜಾತ್ರೆ ಹೋಯಿತು. ಅದಕ್ಕೆ ತಮ್ಮ ಸಹಾಯ ಸಹಕಾರ ಎಲ್ಲರಿಗೂ ಅತ್ಯಂತ ಅವಶ್ಯ ಇರುತ್ತದೆ. ಯಾಕಂದ್ರೆ ಈಗ ಎಲ್ಲರೂ ಯಂಗ್ ಸ್ಟಾರ್ ಬಹಳ ಇದ್ದಾರೆ. ಯಾವುದೇ ತರಹದ ಜಾತ್ರೆ ಅಕೃತ ಇದು ಆಗಬಾರದು ಅನ್ನೋದು ಉದ್ದೇಶ ನಮ್ಮದ ಇದೇ ಜಾತ್ರಾ ಕಮಿಟಿಗೆ. ಈ ವಿಷಯದಲ್ಲಿ ನಾವು ಯಾರಿಗೂ ಮುಂದೆ ಇದು ತೋರಿಸೋದಿಲ್ಲ. ಯಾಕಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ದವರು ತಮ್ಮ ಕಾನೂನನ್ನು ತಮ್ಮ ಕೈಯಲ್ಲಿ ತೆಗೆದುಕೊಳ್ಳುತ್ತಾರೆ. ಅದಕ್ಕೆ ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿರುವಂಥ ಎಲ್ಲ ಯುವಕರಿಗೆ ಇದನ್ನು ಸಲಹೆ ಕೊಟ್ಟು ಅತ್ಯಂತ ಯಶಸ್ವಿಯಾಗಿ ಈ ಜಾತ್ರೆಯನ್ನು ನಡೆಸಿಕೊಳ್ಳಬೇಕು, ಕೊಡಬೇಕಂತ ತಮ್ಮೆಲ್ಲ ವಿನಂತಿ ಪೂರ್ವಕ.